ಈಗಾಗಲೇ ಲೋಕಾಪುರ ರೈಲು ನಿಲ್ದಾಣ ಕಳಪೆ ಕಾಮಗಾರಿ ಆಗಿದ್ದು ಸರ್ಕಾರಕ್ಕೆ ಮತ್ತು ಸರ್ಕಾರದ ಪ್ರತಿನಿಧಿಗಳಿಗೆ ನಾವು ಎಚ್ಚರಗೊಳಿಸಿದ್ವಿ, ರೈಲ್ವೆ ಹೋರಾಟ ಸಮಿತಿಯು ಮತ್ತು ರೈತರೆಲ್ಲ ಸೇರಿ. ಅದರಂತೆ ಈಗ ಕಾಮಗಾರಿ ಮಾಡಾಕತ್ತಾರ ಅವರು. ಆದ್ರೆ ಇದು ಡಿಸ್ಟರ್ಬ್ ಆಗೈತಿ, ಸ್ವಲ್ಪ ಅಳಗಾಡೈತಿ. ಅದಕ್ಕ ಇಂಜಿನಿಯರ್ಗಳು ಮತ್ತು ರೈಲ್ವೆ ಅಧಿಕಾರಿಗಳು ಯಾವ ರೀತಿ ಸುದ್ದಿ ಮಾಡ್ತಾರ ಅವ್ರಿಗೆ ಬಿಟ್ಟ ವಿಷಯ. ಆದ್ರೆ ಒಂದು ಎಚ್ಚರಿಕೆ, ಇದು ಜನವರಿ ಒಳಗ ಓಪನಿಂಗ್ ಆಗ್ಬೇಕಾಗಿತ್ತು ರೈಲು ನಿಲ್ದಾಣ. 3 ತಿಂಗಳ ಹೆಚ್ಚುನು ಆತು ಮತ್ತು ಮಳಿ ಹೊಡೆತಕ್ಕ ಕಿತ್ತನು ಹೋತು. ಆದ್ರೆ ಈ ಲೋಕಾಪುರದಿಂದ ರೈಲ್ವೆ ಅಧಿಕಾರಿಗಳು ಏನ ಯಾದವಾಡ ಕೆಲಸ ನಡೆಸ್ಯಾರ, ನಾನು ಅವ್ರಿಗೆ ಒಂದು ಎಚ್ಚರಿಕೆಯನ್ನ ಕೊಡ್ತೀನಿ. ಅವರು ಹೆಂಗ ಯಾದವಾಡವರೆಗೂ ಕೆಲಸ ನಡೆಸ್ಯಾರ, ಅದರಂತೆ ಮುಧೋಳ ಮತ್ತು ಜಮಖಂಡಿ, ರಬಕವಿ, ಬನಹಟ್ಟಿ, ತೇರದಾಳ ಭಾಗದಲ್ಲಿ ಕೆಲಸ ಏಕಕಾಲಕ್ಕೆ ಪ್ರಾರಂಭಿಸಿ ಅಲ್ಲಿ ಕೆಲಸ ನಡೆಸಿದ್ರೆ ನಮ್ಮ ಒಪ್ಪಿಗೆ, ಅಲ್ಲಿ ಹಳಿ ಹಾಕಿದ್ರೆ ನಮ್ಮ ಒಪ್ಪಿಗೆ. ಇಲ್ಲಂದ್ರ ಅಲ್ಲಿ ಕೆಲಸ ಮಾಡ್ಲಾರ್ದ ಇಲ್ಲಿ ಹಳಿ ಹಾಕ್ತೀನಂದ್ರ ಕೇಂದ್ರ ಸರ್ಕಾರಕ್ಕೆ ನಾನು ಇದಕ್ಕೆ ಅವಕಾಶ ಕೊಡಂಗಿಲ್ಲ. ಇದಕ್ಕ ನಾವೆಲ್ಲ ರೈತರು ತಯಾರಾಗಿವ್. ನಾವು ಏನ ಫಲವತ್ತಾದ ಜಮೀನನ್ನ ಈ ಮಾರ್ಗಕ್ಕ ನಾವು ದಾನ ಮಾಡಿವ್. ನೀವು 10 ಕೋಟಿ ಕೊಡ್ತೀನಿ ಅಂದ್ರು 1 ಎಕರೆ ಜಮೀನ ರೈತರು ಕೊಡ್ತಿದ್ದಿಲ್ಲ. ರೈಲ್ವೆದಾಗ ನಾವು ಅಡ್ಡಾಡ್ಬೇಕು ಅಂತೇಳಿ ನಮ್ಮ ಮುಧೋಳ ಭಾಗದ, ಜಮಖಂಡಿ ಭಾಗದ, ರಬಕವಿ ಬನಹಟ್ಟಿ ಭಾಗದ ಎಲ್ಲಾ ರೈತರು ಯಾರು ತಕರಾರು ಮಾಡಿಲ್ಲ. ನೀವು ಎಷ್ಟು ರೊಕ್ಕ ಕೊಡ್ತೀರಿ ಅಷ್ಟ ರೊಕ್ಕ ತಗೊಂಡು ಭೂಮಿ ಕೊಟ್ಟಾರ. ಸರ್ಕಾರ ಆ ಭಾಗದಾಗ ಕೆಲಸ ಮಾಡುವುದು ಚಿಂತನೆ ಮಾಡಬೇಕು, ಇಲ್ಲಂದ್ರ ಬಹಳ ಇದರ ಪಶ್ಚಾತ್ತಾಪ ಪಡಬೇಕಾಗತ್ತಂತೇಳಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮತ್ತು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ಎಂಪಿಗಳು, ಕೇಂದ್ರ ಸರ್ಕಾರದ ಪ್ರತಿನಿಧಿಗಳು ಎಲ್ಲರಿಗೂ ನಾವು ಎಚ್ಚರಿಕೆ ಕೊಡ್ತೀನಿ. ನಾನು.